ಬುಧ ಗ್ರಹ ಸೌರವ್ಯೂಹದಲ್ಲಿ ಅತಿ ಚಿಕ್ಕದಾದ ಮತ್ತು ಸೂರ್ಯನಿಗೆ ಅತಿ ಸಮೀಪದಲ್ಲಿರುವ ಗ್ರಹವಾಗಿದೆ. ಇದರ ಭ್ರಮಣ ಅವಧಿ ಐವತ್ತೆಂಟು ಪಾಯಿಂಟ್ ಆರು ಐದು ದಿನಗಳು. ಇದರ ಪರಿಭ್ರಮಣ ಅವಧಿ ಎಂಬತ್ತೇಳು ಪಾಯಿಂಟ್ ಒಂಬತ್ತು ಏಳು ದಿನಗಳು. ಇದು ಅತಿ ಕಡಿಮೆ ಪರಿಭ್ರಮಣ ಅವಧಿ ಹೊಂದಿರುವ ಗ್ರಹವಾಗಿದೆ. ಬುಧ ಗ್ರಹದ ಒಂದು ಮುಖದಲ್ಲಿ ನಾಲ್ಕುನೂರ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವಿದೆ. ಇನ್ನೊಂದು ಮುಖದಲ್ಲಿ ನೂರ ಎಂಬತ್ತೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವಿದೆ. ಬುಧ ಗ್ರಹ ಸೂರ್ಯನಿಂದ ಇರುವ ದೂರ ಐವತ್ತೇಳು ಪಾಯಿಂಟ್ ಒಂಬತ್ತು ಮಿಲಿಯನ್ ಕಿಲೋಮೀಟರ್. ಇದು ಇದು ಎರಡು ಸಾವಿರದ ನಾಲ್ಕುನೂರ ನಲವತ್ತು ಕಿಲೋಮೀಟರ್ ಸಮಭಾಜಕ ತ್ರಿಜ್ಯ ಹೊಂದಿದೆ. ಇದರ ಸಾಂದ್ರತೆ ಐದು ಪಾಯಿಂಟ್ ನಾಲ್ಕು ಮೂರು ಗ್ರಾಂ ಸೆಂಟಿಮೀಟರ್ ಕ್ಯೂಬ್. ಇದರ ಗುರುತ್ವಾಕರ್ಷಣೆ ಜೀರೋ ಪಾಯಿಂಟ್ ತ್ರೀ ಏಟ್ ಭೂಮಿಯ ಗುರುತ್ವದಷ್ಟು. ಇದರ ಬಹಿರ್ಗೋಳ ಘಟಕಗಳು hydrogen, helium, sodium, potassium, calcium, magnesium. ಬುಧ ಗ್ರಹ ಚಂದ್ರನಷ್ಟೇ ತೂಕ ಹೊಂದಿದೆ. ಈ ಗ್ರಹದ ಮೇಲೆ ಯಾವುದೇ ವಾತಾವರಣವಿಲ್ಲ. ಬುಧ ಗ್ರಹ ಯಾವುದೇ ಉಪಗ್ರಹಗಳನ್ನು ಹೊಂದಿಲ್ಲ.